ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಮೇ ಮಾಸದಲ್ಲಿ ಆಗಿರುವಂತಹ ರಾಹುಕೇತುಗಳ ಗ್ರಹ ಸಂಚಾರದ ಬದಲಾವಣೆ, ಮುಖ್ಯವಾಗಿ ಮೇ 18ರಂದು ಆಗಿರುವಂತಹ ಈ ರಾಹು ಕೇತು ಗ್ರಹಗಳ ಸಂಚಾರಣೆ ಅನ್ನೋದು ಯಾವ ರೀತಿ ದ್ವಾದಶ ರಾಶಿಗಳ ಮೇಲೆ ತಮ್ಮ ಪ್ರಭಾವವನ್ನು ಬೀಳ್ತಾ ಇದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಯಾವ ರಾಶಿ ಮೇಲೆ ಈ ರಾಹು ಕೇತು ಗ್ರಹ ಸಂಚಾರ ಬದಲಾವಣೆ ಏನು ಫಲಗಳು ಕೊಡ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಅದ್ಭುತವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ರಾಹುಕೇತುಗಳನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸರ್ಪಗ್ರಹಗಳೆಂದು, ಕರ್ಮಗ್ರಹಗಳೆಂದು, ಪಾಪಗ್ರಹಗಳೆಂದು ಮತ್ತು ಛಾಯಾಗ್ರಹಗಳೆಂದು ನಾವು ಕರಿತಾ ಇರ್ತೇವೆ. ಶಾಡೋ ಪ್ಲಾನೆಟ್ಸ್ ಅಂತ ಕರಿತಾ ಇರ್ತೇವೆ. ಯಾಕಂದರೆ ನವಗ್ರಹಗಳಲ್ಲಿ 7 ಗ್ರಹಗಳು ಒಂದು ರೀತಿ ತಮ್ಮ ಗಮನವನ್ನು ಅಥವಾ ತಮ್ಮ ಸಂಚಾರವನ್ನು ನೀಡ್ತಾ ಇರುತ್ತೆ, ಸ್ಥಿರವಾಗಿ ನೀಡ್ತಾ ಇರುತ್ತೆ, ಸರಿಯಾದ ರೀತಿಯಲ್ಲಿ ನಡೀತಾ ಇರುತ್ತೆ. ಬಟ್ ಇವರು ಮಾತ್ರ ವಕ್ರಗಮನ ರೀತಿಯಲ್ಲಿ ಸಂಚಾರವನ್ನು ಮಾಡ್ತಾ ಪ್ರಾಣಶಕ್ತಿ ಕಾರಕನಾಗಿರುವಂತಹ ಸೂರ್ಯನನ್ನು, ಮನಃಶಕ್ತಿ ಕಾರಕನಾಗಿರುವಂತಹ ಚಂದ್ರನನ್ನು ಸಹಿತ ಇವರು ಮರ್ದನೆ ಮಾಡುವಂತಹ, ಮಾಯೆ ಮಾಡುವ, ನಿಸ್ತೇಜ ಮಾಡುವಂತಹ ಶಕ್ತಿಯನ್ನು ರಾಹುಕೇತುಗಳು ಹೊಂದಿರುತ್ತಾರೆ. ಮತ್ತು ರಾಹುಕೇತುಗಳು ಪಾಪಗ್ರಹಗಳು, ಮತ್ತು ಅಷ್ಟು ಪಾಪ ಪರಿಣಾಮಗಳು ಬೀಳುತ್ತಾ, ಅಷ್ಟು ಕೆಟ್ಟ ಗ್ರಹಗಳ ಅಂದರೆ ಇಲ್ಲ. ಯಾಕಂದರೆ ರಾಹುಗ್ರಹವು ಕ್ರಮಶಿಕ್ಷಣೆಗೆ, ನಮ್ಮಲ್ಲಿ ಒಂದು ಡಿಸಿಪ್ಲಿನ್ ನೇಚರ್ಗೆ, ಕಷ್ಟಪಟ್ಟು ಕೆಲಸ ಮಾಡುವಂತಹ ವಿಷಯಗಳಿಗೆ ಕಾರಕನಾಗಿರುತ್ತಾರೆ. ಉನ್ನತ ಹುದ್ದೆಗಳನ್ನು ಪಡೆಯೋದಕ್ಕೆ ಈ ಮುಖ್ಯವಾಗಿ ವಾರ್ ನಡೆಯುವಂತಹ ಸಂದರ್ಭಗಳು, ಯುದ್ಧಗಳಲ್ಲೂ ನಡೆಯುವಂತಹ ಸಂದರ್ಭಗಳಲ್ಲಿ ಶತ್ರುಗಳ ಮೇಲೆ, ಪ್ರತ್ಯರ್ಥಿಗಳ ಮೇಲೆ ಒಂದು ವ್ಯೂಹವನ್ನು ರಚನೆ ಮಾಡುವುದಕ್ಕೆ, ಒಂದು ತಂತ್ರವನ್ನು ರಚನೆ ಮಾಡೋದಕ್ಕೆ ಈ ರಾಹುಗ್ರಹವು ಮುಖ್ಯ ಕಾರಕನಾಗಿರುತ್ತಾರೆ. ಅದೇ ರೀತಿ ಈ ಶಕ್ತಿ ಪೂಜೆಗಳು ಮಾಡುವುದಕ್ಕೆ, ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಅತ್ಯುನ್ನತ ಸ್ಥಾಯಿಯನ್ನು ಪಡೆಯೋದಕ್ಕೆ, ಅತ್ಯುನ್ನತ ಹಂತಕ್ಕೆ ಉನ್ನತ ಹುದ್ದೆಗಳನ್ನು ಪಡೆಯೋದಕ್ಕೆ, ಅದೇ ರೀತಿ ರಾಜಕೀಯ ಕ್ಷೇತ್ರಗಳಲ್ಲಿ ಪತನವನ್ನು ಹೊಂದೋದಕ್ಕೆ ಕಾರಕನಾಗಿರುತ್ತಾರೆ. ಇನ್ನು ರಾಹುಗ್ರಹವು ಮಾದಕ ದ್ರವ್ಯಗಳ ವಿನಿಯೋಗ, ಮಾದಕ ದ್ರವ್ಯಗಳಕ್ಕೆ ಅಡಿಕ್ಟ್ ಆಗುವುದಕ್ಕೆ ಈ ರಾಹುಗ್ರಹವೇ ಪ್ರಧಾನವಾಗಿ ಕಾರಣವಾಗಿರುತ್ತದೆ. ಇನ್ನು ಕೇತು ಗ್ರಹವನ್ನು ಮೋಕ್ಷಕಾರಕ ಅಂತ ಹೇಳ್ತೇವೆ. ಅಂದರೆ ಆಧ್ಯಾತ್ಮಿಕ ಶಕ್ತಿಯನ್ನು ಮನುಷ್ಯನಲ್ಲಿ ನೀಡಿ ಇದು ಧರ್ಮ ಮಾರ್ಗದಲ್ಲಿ ನಡೆಯೋದಕ್ಕೆ, ಅಂದರೆ ಹಿಂದಿರುವಂತಹ ಜನ್ಮಗಳಲ್ಲಿ ಮಾಡಿರುವಂತಹ ಕರ್ಮಗಳನ್ನು ಅಥವಾ ಈ ಜನ್ಮದಲ್ಲಿ ಮಾಡ್ತಾ ಇರುವಂತಹ ಕರ್ಮಗಳನ್ನು ಅದು ಸರಿ ತಪ್ಪುಗಳನ್ನು ಬ್ಯಾಲೆನ್ಸ್ ಮಾಡಿ ಅದರಲ್ಲಿ ಮೋಕ್ಷಕಾರಕನಾಗಿ ಉತ್ತಮವಾಗಿರುವಂತಹ ಅಧ್ಯಯನ ಮಾಡೋದಕ್ಕೆ, ಶಾಸ್ತ್ರ ವೇದಗಳನ್ನು, ಉಪನಿಷತ್ತುಗಳನ್ನು ಅಧ್ಯಯನ ಮಾಡುವುದಕ್ಕೆ, ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡುವುದಕ್ಕೆ ಕೇತುಗ್ರಹವು ತುಂಬ ಅನುಕೂಲನಾಗಿರುತ್ತಾರೆ. ಆದ್ದರಿಂದ ತುಲಾರಾಶಿ ಜಾತಕರಿಗೆ ರಾಹುಕೇತುಗಳ ಬದಲಾವಣೆ ಯಾವ ರೀತಿ ಫಲಗಳನ್ನು ನೀಡ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನೋಡುವುದಾದರೆ, ನಿಮಗೆ ಆ್ಯಕ್ಚುಲಿ ಲಕ್ಷ್ಮೀ ಆಕರ್ಷಣ ಕಿಟ್ಟನ್ನು ಈ ಕೆಲವೊಂದು ಮುಖ್ಯವಾಗಿರುವಂತಹ ಲಕ್ಷ್ಮೀ ಆಕರ್ಷಣೆ ಮಾಡುವಂತಹ ಕೆಲವೊಂದು ವಸ್ತುಗಳ ಸಂಗ್ರಹವನ್ನು ಮಾಡಿ ಅದರಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಅಷ್ಟೋತ್ತರ ನಾಮಗಳಿಂದ ಶಾಸ್ತ್ರೋಕ್ತವಾಗಿ ಈ ಶಕ್ತಿಯನ್ನು ತುಂಬಿ ನಿಮಗೆ ನೀಡಲಾಗ್ತಾ ಇದೆ. ಆದ್ದರಿಂದ ನೀವು ನಿಮ್ಮ ಆಸಕ್ತಿ ಇದ್ದವರು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ತುಂಬ ಮತ್ತಷ್ಟು ಆಸಕ್ತಿ ಇದ್ದವರು ಈ ಕೆಳಗಡೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರಲ್ಲಿ ಈ ಕಿಟ್ ಬಗ್ಗೆ ವಿಚಾರ ಮಾಡಿ ಆಮೇಲೆ ನಿಮಗೆ ಇಷ್ಟವಾದದ್ದಲ್ಲಿ ಆರ್ಡರ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಪಂಚಮದಲ್ಲಿ ಬರ್ತಾ ಇರುವಂತಹ ರಾಹು, ಪಂಚಮ ಸ್ಥಾನ ನಾವು ಸಂತಾನ ಭಾಗ್ಯ, ಪುಣ್ಯಸ್ಥಾನ, ಪೂರ್ವ ಪುಣ್ಯಸ್ಥಾನ, ಅಭಿವೃದ್ಧಿ ಭಾವ ಅಂತ ಹೇಳ್ತೇವೆ. ವ್ಯಾಪಾರಕ್ಕೆ, ತಿಳುವಳಿಕೆಗೆ, ಜ್ಞಾನಕ್ಕೆ, ವಿಚಕ್ಷಣಕ್ಕೆ, ಪ್ರತಿಯೊಂದಕ್ಕೂ ನಾವು ಈ ಸಂತಾನ ಸಂಬಂಧಪಟ್ಟಿರುವಂತಹ ಪ್ರೀತಿ, ಗೌರವ, ಸ್ತ್ರೀ ಮೂಲಕ ಸಿಗಬೇಕಾಗಿರುವಂತಹ ಸಂತೋಷ, ಗೌರವ ಆಗಿರ್ಬೋದು, ವಾರಸತ್ವವಾಗಿ ಪಿತ್ರಾರ್ಜಿತ ಆಸ್ತಿಗಳನ್ನು ಪಡೆಯೋದಕ್ಕೆ ಈ ಪಂಚಮ ಭಾವ ಅನ್ನೋದು. ಅದೇ ಪಂಚಮ ಭಾವದಲ್ಲಿ ರಾಹು ಬಂದಿರುವಂತಹ ಕಾರಣದಿಂದ ಯಾವ ರೀತಿ ಫಲಗಳು ಸಿಗ್ತಾ ಇದೆ, ಮುಖ್ಯವಾಗಿ ಪಂಚಮ ಭಾವದಲ್ಲಿ ರಾಹು ಸಂಚಾರ ಈ ರೀತಿ ಕಾರಕತ್ವಗಳನ್ನು ಕೊಡ್ತಾ ಇರುತ್ತೆ. ಮುಖ್ಯವಾಗಿ ತುಲಾರಾಶಿಯವರಿಗೆ ಅವರು ಮಾಡ್ತಾ ಇರುವಂತಹ ಕೆಲಸಗಳಲ್ಲಿ ಒಂದು ಕ್ರಿಯೇಟಿವಿಟಿನ ಬೆರೆಸಿ, ಅಂದರೆ ಯುನೀಕಾಗಿ ಡಿಫ್ರೆಂಟಾಗಿ ಕೆಲಸ ಮಾಡೋದಕ್ಕೆ ಮತ್ತು ಮಾಡಿರುವಂತಹ ಕೆಲಸಗಳಲ್ಲಿ ಅಪರೂಪವಾಗಿರುವಂತಹ ಒಂದು ವಿಶೇಷ ಗುರುತುವಿಕೆಯನ್ನು ಸಾಧಿಸುವುದಕ್ಕೆ ಈ ಪಂಚಮ ರಾಹು ಅನ್ನೋದು ಅದ್ಭುತವಾಗಿ, ಅಂದರೆ ತುಂಬ ಟೈಮ್ ತಗೊಳ್ತಾ ಇದೆ, ತುಂಬ ಅಂದರೆ ಅದರಲ್ಲಿ ತುಂಬ ರಿಸ್ಕ್ ಇದೆ ಅನ್ನುವಂತಹ ಕೆಲಸಗಳನ್ನು ಕೂಡ ಸುನಾಯಾಸವಾಗಿ ತುಂಬ ಸರಳವಾಗಿ ಅವರಿರುವಂತಹ ಸ್ಮಾರ್ಟ್ನೆಸ್ ಆಗಿರ್ಬೋದು, ಕ್ರಿಯೇಟಿವಿಟಿ ಆಗಿರ್ಬೋದು ಇತ್ಯಾದಿ ವಿಷಯಗಳಿಂದ ತುಂಬ ಸುಲಭವಾಗಿ ಸರಳವಾಗಿ ಪೂರ್ತಿ ಮಾಡುವಂತಹ ಅವಕಾಶ ಇರುತ್ತೆ. ಇವರ ತಿಳುವಳಿಕೆಯಲ್ಲಿ ಸಾಕಷ್ಟು ವೃದ್ಧಿ ಬರುತ್ತೆ. ಅಂದರೆ ಇವರ ಯೋಚನೆ ಮಾಡುವಂತಹ ರೀತಿ ಆಗಿರ್ಬೋದು, ಹೊಸ ಆಲೋಚನೆಗಳು ಇವರಿಗೆ ಬರುವಂತಹ ಸಂದರ್ಭ ಆಗಿರ್ಬೋದು, ಈ ಜ್ಞಾಪಕ ಶಕ್ತಿ ಆಗಿರ್ಬೋದು, ಈ ರೀತಿ ಪಂಚಮರಾಹು ಅನ್ನೋದು ಈ ತುಲಾರಾಶಿಯವರಿಗೆ ನೀಡ್ತಾ ಇರುತ್ತೆ. ಇನ್ನು ಹಣಕಾಸಿನ ಆದಾಯ ಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಹೊಸ ಮಾರ್ಗಗಳ ಅನ್ವೇಷಣಕ್ಕೆ, ಅಂದರೆ ಹೊಸ ಮಾರ್ಗಗಳು ಹುಡುಕುವುದಕ್ಕೆ, ಆ ಮಾರ್ಗಗಳ ಮುಖಾಂತರ ಆದಾಯವನ್ನು ಬೆಳೆಸ್ಕೊಳ್ಳೋದಕ್ಕೆ, ಅವಕಾಶಗಳನ್ನು ಪಡೆಯೋದಕ್ಕೆ ಈ ಪಂಚಮರಾಹು ಅನ್ನೋದು ತುಲಾರಾಶಿಯವರಿಗೆ ಅದ್ಭುತವಾಗಿ ಫಲಕಾರಿಯಾಗಿರುತ್ತೆ.
ಇನ್ನು ಎಲ್ಲ ರೀತಿಯಲ್ಲಿ ವ್ಯಾಪಾರ, ಈ ರಸ್ತೆ ಬಗೆಯಲ್ಲಿ ಮಾಡ್ತಾ ಇರುವಂತಹ ಸಣ್ಣ ಪುಟ್ಟ ವ್ಯಾಪಾರದಿಂದ ಅತ್ಯುತ್ತಮ ರೀತಿಯಲ್ಲಿ ದೊಡ್ಡ ಮಟ್ಟದ ವ್ಯಾಪಾರ ವಹಿವಾಟುಗಳು ಮಾಡುವಂತಹ ವ್ಯಕ್ತಿಗಳಿಗೂ ಸಹ ಈ ಪಂಚಮರಾಹು ಅನ್ನೋದು ಅದ್ಭುತ ಫಲಕಾರಿಯಾಗಿರುತ್ತೆ. ಅಂದರೆ ಮುಖ್ಯವಾಗಿ ಈ ಕಲಾರಂಗದಲ್ಲಿ ಸಿನಿ ಆ್ಯಕ್ಟಿಂಗ್ ಮಾಡ್ತಾ ಇರುವಂತಹ ಸೀರಿಯಲ್ಸ್ ಆಗಿರ್ಬೋದು, ಮೂವೀಸ್ ಆಗಿರ್ಬೋದು, ಶಾರ್ಟ್ ಫಿಲ್ಮ್ಸ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಅಂದರೆ ಈ ಅವ್ರಿಗಿರುವಂತಹ ಕ್ರಿಯೇಟಿವಿಟಿಯಿಂದ, ಸಾಮರ್ಥ್ಯದಿಂದ ಒಳ್ಳೆಯ ಹೆಸರನ್ನು, ಒಳ್ಳೆಯ ಅವಕಾಶಗಳನ್ನು ಪಡೆಯೋದಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಆದರೆ ಇಲ್ಲಿ ಮಾಯೆ ಅಂತ ಹೇಳಿದ್ವಿ ರಾಹುಗ್ರಹನ. ಈ ಪಂಚಮರಾಹು ಅನ್ನೋದು ಕೆಲವೊಂದು ಬಲಹೀನತೆಗಳಿಗೆ ಅಡಿಕ್ಟ್ ಆಗುವ ರೀತಿಯಲ್ಲಿ, ಅಂದರೆ ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡೋಣ ಅಂತಂತಹ ಬೆಟ್ಟಿಂಗ್ ಆಗಿರ್ಬೋದು, ಲಾಟ್ರಿ ಆಗಿರ್ಬೋದು, ಜೂಜು, ರಮ್ಮಿ, ಅಯ್ಯೋ ಒಂದ ಎರಡ, ಈ ರೀತಿ ವಿಷಯಗಳ ಬಗ್ಗೆ ಆಸಕ್ತಿಯನ್ನು ಸ್ವಲ್ಪ ಜಾಸ್ತಿ ಮಾಡುತ್ತೆ. ಆದ್ದರಿಂದ ಇಂತಹ ವಿಷಯಗಳಿಗೆ ಶಾರ್ಟ್ಕಟ್ಕಲ್ಲಿ ದುಡ್ಡು ಮಾಡಬೇಕು ಅಥವಾ ಬೇಗ ಅದಕ್ಕೆ ಡಬಲ್ ಟ್ರಿಪಲ್ ಅಮೌಂಟ್ ಮಾಡಬೇಕು, ಒಂದು ಲಾಟ್ರಿ ಟಿಕೆಟ್ ತಗೊಳ್ಳೋಣ ಅಥವಾ ಮತ್ತೊಂದು ಮಾಡೋಣ, ಈ ರೀತಿ ವಿಷಯಗಳ ಬಗ್ಗೆ ನೀವು ಹಣಕಾಸಿನ ವ್ಯವಹಾರಗಳಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಸಾಕಷ್ಟು ಅವಕಾಶಗಳನ್ನು ಪಡೆಯೋದಾಗಿರ್ಬೋದು, ವಿದೇಶಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಬೇಕಾಗಿರುವಂತಹ ಉತ್ತಮ ವಿದ್ಯಾಸಂಸ್ಥೆಗಳಲ್ಲಿ ಸೀಟ್ ಪಡೆಯುವಂತಹ ಸಂದರ್ಭಗಳಾಗಿರ್ಬೋದು, ಉತ್ತಮ ರೀತಿಯಲ್ಲಿ ಅನುಕೂಲವಾಗಿರುವಂತಹ ಪರಿಸ್ಥಿತಿಗಳನ್ನು ಈ ಮುಖ್ಯವಾಗಿ ತುಲಾರಾಶಿ ವಿದ್ಯಾರ್ಥಿಗಳಿಗೆ ಆರಂಭವಾಗಿರುತ್ತೆ. ಇನ್ನು ಹಣಕಾಸಿನ ವಿಷಯಗಳಲ್ಲಿ ಅಧಿಕ ಆದಾಯವನ್ನು ಪಡೆಯುವುದಕ್ಕೆ ಪಂಚಮ ರಾಹು ದಶೆ ಅನ್ನೋದು ತುಲಾರಾಶಿಗೆ ಅದ್ಭುತವಾಗಿ ಯೋಗಕಾರಕವಾಗಿರುತ್ತದೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಸಂತಾನದ ಮುಖಾಂತರ ಕೆಲವೊಂದು ಕಂಪ್ಲೇಂಟ್ಸ್ ಬರೋದಕ್ಕೆ, ಅವರು ಎಜುಕೇಷನ್ ಮಾಡ್ತಾಯಿದ್ರೆ ಈ ಸ್ಕೂಲ್ ಮುಖಾಂತರ ಏನೋ ಒಂದು ಕಂಪ್ಲೇಂಟ್ಸ್, ಅಥವಾ ಓದಲ್ಲಿ ಸರಿಯಾಗಿ ವಿದ್ಯಾಭ್ಯಾಸ ಮಾಡ್ತಾ ಇಲ್ಲ ನಿಮ್ಮ ಹುಡುಗರು, ಅಥವಾ ಬೇರೆ ಓದನ್ನು ಬಿಟ್ಟು ಬೇರೆ ಅಭ್ಯಾಸಗಳಿಗೆ ಮಾಡ್ತಾ ಏನೋ ಒಂದು ಸಂತಾನದ ಮುಖಾಂತರ ಕೆಲವೊಂದು ಸಮಸ್ಯೆಗಳು ಉಂಟಾಗುವುದಕ್ಕೆ, ಅಥವಾ ನಿಮ್ಮ ಸಂತಾನವು ವಿದ್ಯಾಭ್ಯಾಸದ ಬಗ್ಗೆ ಗಮನ ಕೊಡದೆ ಬೇರೆ ಇತರ ವಿಷಯಗಳ ಬಗ್ಗೆ ಜಾಸ್ತಿ ಗಮನ ಹರಿಸೋದು ನಿಮ್ಮ ದೃಷ್ಟಿಗೆ ಬಿದ್ದು ಒಂದು ಆತಂಕ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ನಿಮ್ಮ ಸಂತಾನವನ್ನು ಒಂದು ದಾರಿಯಲ್ಲಿ ಇಡಬೇಕು ಅಥವಾ ಅವರಿಗೆ ಬುದ್ಧಿವಾದ ಹೇಳಬೇಕು ಅಂದರೆ ನೀವು ತುಂಬ ಪೋಷಕರು ಏನು ಮಾಡ್ತಾ ಇರ್ತಾರೆ, ಹೊಡಿತಾ ಇರ್ತಾರೆ, ಬೈತಾ ಇರ್ತಾರೆ. ಈ ರೀತಿ ಮಾಡೋದ್ರಿಂದ ಅವರ ದೃಷ್ಟಿಯಲ್ಲಿ ನೀವು ಒಬ್ಬ ಕಟುಕರಾಗಿ ಅಥವಾ ಒಬ್ಬ ಅಂದರೆ ಪ್ರತಿಕೂಲವಾಗಿರುವಂತಹ ಭಾವನೆಗಳು ಉಂಟಾಗುವಂತಹ ಸಾಧ್ಯತೆಗಳಿರುತ್ತೆ. ಈಗಿನ ಮಕ್ಕಳು ಹೇಳೋದೇ ಇಲ್ಲ. ಆದ್ದರಿಂದ ಅವು ಹೇಳಿದ ತಕ್ಷಣ ತಿಳ್ಕೊಳ್ಳುವಂತಹ ಸಾಮರ್ಥ್ಯವಾಗಿರ್ಬೋದು ಇರುತ್ತೆ, ಆದರೆ ಹೇಳುವಂತಹ ವಿಧಾನದಿಂದ ನೀವು ಅವರಿಗೆ ಅರ್ಥ ಮಾಡಿಸಬೇಕಾಗಿರುತ್ತೆ. ಹಳೆ ಕಾಲದಲ್ಲಿತ್ತು ದಂಡಂ ದಶಗುಣಂ ಭವೇತ್ ಅಂತ ಹೇಳಿಬಿಟ್ಟು ಪ್ರತಿಯೊಂದಕ್ಕೂ ಕೋಲ್ ತಗೊಂಡ್ರೆ ಆಗಲ್ಲ.
ಆದ್ದರಿಂದ ಸ್ವಲ್ಪ ತಾಳ್ಮೆಯಿಂದ, ಒಂದು ಫ್ರೆಂಡ್ಲಿ ನೇಚರಿಂದ ಅವ್ರಿಗೆ ಸಮಸ್ಯೆ ಏನು, ಯಾವ ಯಾವ ಸಬ್ಜೆಕ್ಟಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ ಅಂತಹ ಸಬ್ಜೆಕ್ಟಿಗೆ ಸಪ್ರೇಟಾಗಿ ಟ್ಯೂಷನ್ ಇಟ್ಕೊಡೋದು, ಅಥವಾ ಎಕ್ಸ್ಟ್ರಾ ಅವರ್ಸ್ ನೀವು ಖುದ್ದಾಗಿ ಕುತ್ಕೊಂಡು ಅವ್ರಿಗೆ ಹೇಳ್ಕೊಡುವಂತಹ ರೀತಿಯಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಸಂತಾನದ ಬಗ್ಗೆ ಸ್ವಲ್ಪ ಕಾಳಜಿ ತಗೊಳ್ಳೋದ್ರಿಂದ ಸ್ವಲ್ಪ ಅಭಿವೃದ್ಧಿ ಅನ್ನೋದನ್ನು ಕಾಣಬಹುದು. ಇನ್ನು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿರುವಂತಹ ಯುವತಿ ಯುವಕರಿಗೆ, ವ್ಯಕ್ತಿಗಳಿಗೆ ಈ ಪ್ರೇಮ ವಿವಾಹಕ್ಕೆ ಅಂದರೆ ವಿವಾಹಕ್ಕೆ ದಾರಿ ಮಾಡಿಕೊಡೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ನಿಮ್ಮ ಜೀವನ ಭಾಗಸ್ವಾಮಿಯ ಜೊತೆಗೆ ನೀವು ದೂರ ಪ್ರಯಾಣಗಳು ಮಾಡುವುದು, ಪುಣ್ಯಕ್ಷೇತ್ರಗಳ ಸಂದರ್ಶನ ಮಾಡುವುದು, ಅಥವಾ ವಿದೇಶಕ್ಕೆ ಪ್ರಯಾಣಕ್ಕೆ ವಿಹಾರ ಯಾತ್ರೆಗಳಿಗೆ ಹೋಗೋದು, ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಇರುತ್ತೆ. ಇನ್ನು ರಾಹು ಪಂಚಮದಲ್ಲಿರುವಂತಹ ಸಂದರ್ಭಗಳಲ್ಲಿ ಕೆಲವು ದಿನಗಳ, ಕೆಲವು ತಿಂಗಳುಗಳ ನಂತರ ಸ್ವಲ್ಪ ಶ್ರದ್ಧೆಯನ್ನು ನೀಡಿದರೆ ನಿಮ್ಮ ಸಂತಾನವು ವಿದ್ಯಾಭ್ಯಾಸದಲ್ಲಿ ಉತ್ತಮ ರೀತಿಯಲ್ಲಿ ಪ್ರಗತಿಯನ್ನು ಕಾಣುತ್ತೆ ಮತ್ತು ವಿವಿಧ ಮಾರ್ಗಗಳ ಮುಖಾಂತರ ಧನಲಾಭ ಅನ್ನೋದು ಇರುತ್ತೆ. ಕೆಲವೊಮ್ಮೆ ಆಕಸ್ಮಿಕವಾಗಿ ಅಚಾನಕ್ಕಾಗಿ ಕೆಲವೊಂದು ಮೂಲೆಗಳಿಂದ ಧನ ಆಗಮನ ಆಗುವುದಕ್ಕೆ ಈ ರಾಹು ಪಂಚಮ ಸ್ವಭಾವ ಅನ್ನೋದು ಅನುಕೂಲ ಮಾಡಿಕೊಡಿರುತ್ತೆ. ಇನ್ನು ಇಂದಿನ ದಿನಗಳಲ್ಲಿ ಏನಾದರೂ ಲೋನ್ಸ್ ರೀತಿ ಮಾಡಿದರೆ, ಸಾಲಗಳೇನಾದರೂ ಜಾಸ್ತಿ ಬಡ್ಡಿಗೆ ತಗೊಂಡಿರುವಂತಹ ಸಂದರ್ಭಗಳಲ್ಲಿ ಅಂತಹ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ಯಾಕಂದರೆ ಈ ರಾಹು ನಿಮಗೆ ಯಾವ ರೀತಿ ಆಕಸ್ಮಿಕವಾಗಿ ಹಣ ಕೊಡ್ತಿರ್ತಾನೋ ಕೆಲವೊಮ್ಮೆ ಅಪ್ರಯತ್ನಕವಾಗಿ, ಕೆಲವೊಮ್ಮೆ ನೀವು ಯಾವುದೇ ಕಷ್ಟ ಇಲ್ಲದೆ ಹಣಕಾಸಿನ ವ್ಯವಸ್ಥೆ ಮಾಡೋದಕ್ಕೆ ರಾಹು ಅನುಕೂಲ ಮಾಡಿಕೊಡ್ತಾ ಇರ್ತಾರೆ. ಆದರೆ ಕೆಲವೊಮ್ಮೆ ನಿಮಗೆ ಹಣಕಾಸಿನ ನಷ್ಟಗಳನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಈ ಧರ್ಮ ಮಾರ್ಗದ ಮುಖಾಂತರ ಹಾರ್ಡ್ ವರ್ಕ್ ಮಾಡಿ ನೀವೇನು ಗಳಿಸ್ತೀರೋ ಅದು ಮಾತ್ರ ನಿಮ್ಮದಾಗಿರುತ್ತೆ ಅಂತ. ಯಾಕಂದರೆ ಇದೊಂಥರ ಹಾವು ಏಣಿ ಆಟೋ ಥರ ನಿಮ್ಮನ್ನು ಎತ್ತರಕ್ಕೆ ಕರ್ಕೊಂಡು ಹೋಗ್ತಾರೆ, ಮತ್ತೆ ಕೆಳಗಡೆ ಇಳಿಸುವಂತಹ ಸಾಧ್ಯತೆ ಒಂದು ಮಾಯಾಗ್ರಹ ಆಗಿರೋದ್ರಿಂದ ಈ ರೀತಿ ಸಂದರ್ಭಗಳಾಗಿರ್ಬೋದು. ಮುಖ್ಯವಾಗಿ ಹಣಕಾಸಿನ ವ್ಯವಹಾರಗಳಲ್ಲಿ, ಹಣಕಾಸಿನ ಈ ಟ್ರಾನ್ಸಾಕ್ಷನ್ಸ್ ವಿಷಯಗಳಲ್ಲಿ ತುಂಬ ಇರಬೇಕಾಗಿರುತ್ತೆ. ಇನ್ನು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂಥವ್ರಿಗೆ ಸ್ವಲ್ಪ ವಿಳಂಬತೆ ಅನ್ನೋದು ಲೇಟ್ ಆಗೋದು ಅನ್ನುವಂತಹ ಸಂದರ್ಭಗಳು ಇರುತ್ತೆ. ಯಾಕಂದರೆ ಸ್ವಲ್ಪ ಟ್ರೀಟ್ಮೆಂಟ್ ತಗೋಬೇಕಾ, ಏನಕ್ಕೆ ಇನ್ನೂ ಸಂತಾನ ಆಗ್ತಾಯಿಲ್ಲ ಅನ್ನುವಂತಹ ಕೆಲವೊಂದು ಸಮಸ್ಯೆಗಳಿರುತ್ತೆ. ಇನ್ನು ಕೆಲವೊಂದು ಸುದೂರ ಪ್ರಯಾಣಗಳು, ವಿದೇಶಿಯಾನ ಮಾಡುವಂತಹ ಅವಕಾಶಗಳು ಬರುತ್ತೆ ಪಂಚಮ ರಾಹು ಮುಖಾಂತರ. ಇನ್ನು ಏಕಾದಶದಲ್ಲಿ ಕೇತು ಸಂಚಾರ ತುಲಾರಾಶಿಯನ್ನು ನೋಡಿದರೆ ಏಕಾದಶ ಭಾವ ಫಲಗಳು. ಏಕಾದಶಿ ಅಂದರೆ ಒಂದು ಶುಭ ಅದೃಷ್ಟ ಲಾಭದ ವಿಷಯ ಆಗಿರುತ್ತೆ. ಬರುವಂತಹ ಆದಾಯ ಆಗಿರ್ಬೋದು, ಕೈ ಹಿಡಿರುವಂತಹ ಕೆಲಸಗಳಲ್ಲಿ ಕಾರ್ಯಸಿದ್ಧಿ ಆಗಿರ್ಬೋದು, ನಾವು ಯಾವುದಾದ್ರೂ ಒಂದು ಸಾಧನೆಯನ್ನು ಪ್ರಯತ್ನ ಮಾಡ್ತಾ ಇದ್ದರೆ ಅದನ್ನು ಪೂರೈಸಲು ಅದನ್ನು ಸಿದ್ಧಿಯಾಗೋದು, ಸ್ನೇಹಿತರ ಬಳಗ ಮತ್ತು ಈ ಬಂಗಾರಿನ ಒಡವೆಗಳು ತಗೊಳ್ಳುವಂತಹ ಸಂದರ್ಭ, ಮಂತ್ರೋಪಾಸನಕ್ಕೆ ಏಕಾದಶ ಭಾವ ಅನ್ನೋದಿರುತ್ತೆ. ಮತ್ತು ಅಂತಹ ಅದ್ಭುತವಾಗಿ ಅದೃಷ್ಟಕಾರಿಯಾಗಿರುವಂತಹ ಏಕಾದಶ ಭಾವದಲ್ಲಿ ಕೇತು ಸಂಚಾರ ಅನ್ನೋದು ನಿಮಗೆ ಎಗೈನ್ ಇಲ್ಲಿಯೂ ಅನೇಕ ವಿವಿಧ ಮಾರ್ಗಗಳ ಮುಖಾಂತರ ಆರಂಭದಲ್ಲಿಯೇ ಶುಭ ವಿಷಯಗಳು ನಡೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಮೇ 18ರಿಂದ. ನಿಮಗೆ ನಿಮ್ಮ ಹಣಕಾಸಿನ ಪ್ರವಾಹವಾಗಿರ್ಬೋದು, ನಿಮ್ಮ ತಿಳುವಳಿಕೆ ಆಗಿರ್ಬೋದು, ನಿಮ್ಮ ಜ್ಞಾನ ಆಗಿರ್ಬೋದು, ನೀವು ಸರಿಯಾದ ಸಂದರ್ಭದಲ್ಲಿ ನೀವು ಕೈ ಹಿಡಿಯುವಂತಹ ಒಂದು ನಿರ್ಧಾರಗಳಾಗಿರ್ಬೋದು, ಪೂರೈಸುವಂತಹ ಜವಾಬ್ದಾರಿಗಳಾಗಿರ್ಬೋದು, ಅದೃಷ್ಟವನ್ನು ತಂದುಕೊಡುತ್ತೆ. ಅದೃಷ್ಟದ ಅವಕಾಶಗಳು ನಿಮ್ಮ ಬಾಗಿಲು ತಟ್ಟುತ್ತೆ. ಆದ್ದರಿಂದ ಈ ರೀತಿ ಒಳ್ಳೆಯ ಅದೃಷ್ಟ ಯೋಗ ಏಕಾದಶದಲ್ಲಿ ಕೇತು ಅಂತಲೇ ಹೇಳಬಹುದು. ಇನ್ನು ಕಾಲ ಹೋಗ್ತಾ ಹೋಗ್ತಾ ವಿದ್ಯಾರ್ಥಿಗಳಿಗೆ ಈ ಹೈಯರ್ ಎಜುಕೇಷನ್ಗೆ ಬೇಕಾಗಿರುವಂತಹ, ಅಂದರೆ ಹೈಯರ್ ಎಜುಕೇಷನ್ಗೆ ಏನಾದರೂ ಪ್ರಯತ್ನ ಮಾಡ್ತಾಯಿದ್ರೆ ಹೈಯರ್ ಎಜುಕೇಷನ್ಗೆ ಬೇಕಾಗಿರೋ ಒಂದು ಸೀಟ್ ಸಿಗೋದಾಗಿರ್ಬೋದು, ಯೂನಿವರ್ಸಿಟಿ PhD ಮಾಡುವಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಪರಿಸ್ಥಿತಿಗಳಾಗಿರ್ಬೋದು, ಏನಾದರೂ ಪೆಂಡಿಂಗಲ್ಲಿರುವಂತಹ ಕೆಲಸಗಳನ್ನು ಪೂರ್ತಿ ಮಾಡುವಂತಹ ಅವಕಾಶಗಳಾಗಿರ್ಬೋದು, ನಿಮ್ಮ ಗೌರವ, ಪ್ರತಿಷ್ಠೆ, ಹೆಸರು, ಸ್ಥಾನ, ಮಾನ ಎಲ್ಲವೂ ಕೂಡ ನಾಲ್ಕು ಜನದಲ್ಲಿ ಅದ್ಭುತವಾಗಿ ನಿಮ್ಮ ಬಗ್ಗೆ ಮಾತಾಡುವಂತಹ ಸಂದರ್ಭಗಳು ಏಕಾದಶದಲ್ಲಿರುವಂತಹ ಕೇತು ನಿಮಗೆ ನೀಡುತ್ತಾ ವಿವಿಧ ಮಾರ್ಗಗಳ ಮುಖಾಂತರ. ಅಗೇನ್ ಪಂಚಮದಲ್ಲಿ ರಾಹು ಯಾವ ರೀತಿ ನಿಮಗೆ ನೀಡ್ತಾ ಇದ್ದಾರೋ ಅದೇ ರೀತಿ ಉತ್ತಮ ರೀತಿಯಲ್ಲಿ ಧನಯೋಗ ವಿವಿಧ ಮಾರ್ಗಗಳ ಮುಖಾಂತರ ಧನ ಪ್ರವಾಹ ಅನ್ನೋದು ಇರುತ್ತೆ. ಇನ್ನು ಹೊಸ ವ್ಯಾಪಾರ ಪ್ರಯತ್ನಗಳು ಆರಂಭ ಮಾಡಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ನಿಮ್ಮ ಸಹೋದ್ಯೋಗಿಗಳಾಗಿರ್ಬೋದು, ನಿಮ್ಮ ಮೇಲಧಿಕಾರಿಗಳಾಗಿರ್ಬೋದು, ನೀವು ಮಾಡುವಂತಹ ಕೆಲಸ ಕಾರ್ಯಗಳನ್ನು ಸ್ವಲ್ಪ ಸಹಕಾರ ನೀಡಿ ಆ ಪರ್ಟಿಕ್ಯುಲರ್ ನೀವೇನು ಮಾಡ್ತಾಯಿದ್ರು ಅದನ್ನು ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡೋ ಥರ ಅದರ ಮೇಲೆ ನಿಮಗೆ ಆ ವಿಷಯದ ಮುಖಾಂತರ ಕೆಲವೊಂದು ಪ್ರಶಂಸೆಗಳು, ರಿಕಗ್ನೈಸೇಷನ್ ಸಿಗುವಂತಹ ಅದ್ಭುತ ಯೋಗವನ್ನು ನೀಡ್ತಾ ಇರುತ್ತೆ. ಆದರೆ ವೈಯಕ್ತಿಕ ಜೀವನವನ್ನು ನೋಡಿದರೆ ಕೆಲವೊಂದು ಸಂದರ್ಭಗಳಲ್ಲಿ, ಕೆಲವೊಂದು ವಿಷಯಗಳಲ್ಲಿ ನಿಮ್ಮ ಸೋದರರ ಮುಖಾಂತರ ಕೆಲವೊಂದು ಅನಾವಶ್ಯಕವಾಗಿ ಜಗಳಗಳು, ವಿವಾದಗಳು, ಮನಸ್ಪರ್ಧೆಗಳು ಆಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ಈ ಏಕಾದಶದಲ್ಲಿ ಭಾವದಲ್ಲಿ ಯಾವ ರೀತಿ ಇರುತ್ತಂದರೆ ಮುಭಾವವಾಗಿರ್ತಾರೆ, ಯಾರ ಹತ್ರನೂ ಮಾತಾಡದೆ ಒಬ್ಬಂಟಿಯಾಗಿ ಏನೋ ಯೋಚನೆ ಮಾಡುತ್ತಾ ಕಾಲವನ್ನು ಕಳೆಯೋದಕ್ಕೆ ಇರ್ತೀರ. ಎಲ್ಲರ ಹತ್ರನೂ ದೂರ, ಪ್ಲೀಸ್ ಲೀವ್ ಮೀ ಅಲೋನ್, ನನಗೆ ಸ್ವಲ್ಪ ಟೈಮ್ ಬೇಕು, ಯೋಚನೆ ಮಾಡಬೇಕು ಅನ್ನುವಂತಹ ಕೆಲವೊಂದು ಸಂದರ್ಭಗಳು ಬರುತ್ತೆ. ಇನ್ನು ಕೆಲವೊಂದು ವ್ಯಕ್ತಿಗಳು ಫೋನ್ ಎಲ್ಲ ಸ್ವಿಚ್ ಆಫ್ ಮಾಡಿಬಿಟ್ಟು ಪ್ರಶಾಂತವಾಗಿ ಮನೆಯಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಅಂತಹ ದೀರ್ಘವಾಗಿ ಏನು ಮಾಡ್ತಾಯಿದ್ದೀನಿ, ಮುಂದೆ ಏನು ಮಾಡಬೇಕು ಅನ್ನುವಂತಹ ದೀರ್ಘ ಆಲೋಚನಕ್ಕೆ ಒಳಗಾಗುವಂಥ ಸಂದರ್ಭದಲ್ಲಿರುತ್ತೆ. ಈ ಸಂದರ್ಭದಲ್ಲಿ ಸ್ವಲ್ಪ ಆರೋಗ್ಯದ ವಿಷಯಗಳಲ್ಲಿ ಕಾಳಜಿ ವಹಿಸಬೇಕಾಗಿರುತ್ತೆ. ಮುಖ್ಯವಾಗಿ ENT, year, nose, ಕಿವಿ, ಮೂಗು, ಈ ರೀತಿ ಪರ್ಟಿಕ್ಯುಲರ್ ಮುಖ ಶಿರಸ್ಸಲ್ಲಿರುವಂತಹ ಈ ವಿಷಯಗಳಲ್ಲಿ ಯಾವುದಾದ್ರೂ ತೊಂದರೆಗಳು ಬಂದರೆ ಇಮಿಡಿಯೇಟಾಗಿ ಚೆಕ್ ಮಾಡಿಸ್ಕೊಳ್ಳೋದು, ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮವಾಗಿರುತ್ತೆ. ನಿಮ್ಮ ಆಫೀಸಲ್ಲಿ ನೀವು ಕೆಲಸ ಮಾಡ್ತಾ ಇರುವಂತಹ ಪ್ರದೇಶದಲ್ಲಿ ಉನ್ನತ ಹುದ್ದೆ ಆಗಿರ್ಬೋದು ಅಥವಾ ಉನ್ನತವಾಗಿರುವಂತಹ ಒಂದು ಟೀಮ್ನ ಲೀಡ್ ಮಾಡುವಂತಹ ಪೊಸಿಷನಲ್ಲಿ ಒಂದು ಕಮ್ಯಾಂಡಿಂಗ್ ಪವರ್ ಅನ್ನೋದು ಬರುತ್ತೆ. ನೀವು ಹೇಳಿರೋ ಥರ ನಡಿಬೇಕು, ನೀವು ಹೇಳಿರೋ ವಿಷಯಗಳನ್ನು ಪಾಲಿಸಬೇಕು ಅನ್ನುವಂತಹ ಒಂದು ಡಾಮಿನೇಟಿಂಗ್ ನೇಚರ್ ಅನ್ನೋದು ನಿಮ್ಮಲ್ಲಿ ಜಾಸ್ತಿ ಆಗುತ್ತೆ. ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಏಕಾದಶದಲ್ಲಿ ಕೇತು ಅನ್ನೋದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ಅಥವಾ ನಿಮ್ಮ ಮಧ್ಯೆ ಒಂದು ಅಪಾರ್ಥಗಳನ್ನು ಸೃಷ್ಟಿ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಇದರಿಂದ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಈ ಸಂಗಾತಿ ಅಥವಾ ನಿಮ್ಮ ಪಾರ್ಟ್ನರ್ ಜೊತೆಗೆ ಯಾವುದೇ ಕಲ್ಮಶವಿಲ್ಲದೆ ಪ್ರೀತಿಯನ್ನು ಮತ್ತು ಪ್ರೀತಿ ವ್ಯವಹಾರಗಳನ್ನು ಮುಂದಕ್ಕೆ ತಗೊಂಡು ಹೋಗಬೇಕು ಅಂತ ಅವಶ್ಯಕತೆ ಇರುತ್ತೆ. ನಿಮ್ಮ ಸಂತಾನದ ಮುಖಾಂತರ ಸಿಹಿ ಸುದ್ದಿಗಳು, ಅವರು ವಿದ್ಯಾ ಉದ್ಯೋಗ ವಿಷಯಗಳಲ್ಲಿ ಕೆಲವೊಂದು ವಿಷಯಗಳಲ್ಲಿ ಶುಭ ಸುದ್ದಿಗಳನ್ನು, ಸಿಹಿ ಸುದ್ದಿಗಳನ್ನು ನೀಡುವಂತಹ ಸಂದರ್ಭಗಳು ಬರಬಹುದು. ಈ ಸಂದರ್ಭದಲ್ಲಿ ಬಡ್ಡಿ ಕೊಡುವಂತಹ ಸಂದರ್ಭ, ಯಾರಿಗಾದರೂ ಸಾಲಕ್ಕೆ ಹಣ ಕೊಡುವಂತಹ ಸಂದರ್ಭಗಳಾಗಿರ್ಬೋದು, ಈ ವಸ್ತುಗಳನ್ನು ಕೊಳ್ಳೋದು ಮಾರೋದು ಈ ರೀತಿ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿ ನೋಡಿಬಿಟ್ಟು ಆ ವ್ಯಕ್ತಿಗಳಿಗೆ ನಂಬಿಕೆ ಇದೆಯಾ, ನೀಡಬಹುದಾ, ಕೆಲವೊಂದು ವಿಷಯಗಳನ್ನ ಕಂಪ್ಲೀಟಾಗಿ ವಿಚಾರ ಮಾಡಿಬಿಟ್ಟು ವಸ್ತು ಕೊಳ್ಳೋದಾಗಿರ್ಬೋದು, ಆಸ್ತಿ ಕೊಳ್ಳೋದಾಗಿರ್ಬೋದು, ಈ ಕ್ರಯ ವಿಕ್ರಯಗಳ ಬಗ್ಗೆ ಸ್ವಲ್ಪ ಜಾಗರೂಕತೆಯಿಂದ ನಿರ್ಧಾರಗಳನ್ನು ತಗೋಬೇಕಾಗಿರುತ್ತೆ. ಇದರಿಂದ ಈ ಸಂದರ್ಭದಲ್ಲಿ ತುಲಾರಾಶಿಯವರು ಯಾವ ರೀತಿ ಪರಿಹಾರಗಳು ಮಾಡಿದರೆ ಇನ್ನೂ ಮತ್ತಷ್ಟು ಅದ್ಭುತ ಫಲಗಳು ಇದೆ. ಒಟ್ಟಾಗಿ ನೋಡಿದರೆ ಎಲ್ಲ ಅನುಕೂಲವಾಗಿರುವಂತಹ ಫಲಗಳ ಗೋಚರವಾಗ್ತಾ ಇದೆ. ಆದರೆ ಕೆಲವೊಂದು ಪರಿಹಾರಗಳನ್ನು ಮಾಡಿದರೆ ಮತ್ತಷ್ಟು ಅದ್ಭುತವಾಗಿರುತ್ತೆ. ಅದರಲ್ಲಿ ನರಸಿಂಹಸ್ವಾಮಿಯ ನೃಸಿಂಹ ಗಾಯತ್ರಿ ಮಂತ್ರ ಅಂತ ಬರುತ್ತೆ. ಮತ್ತೊಂದು ಸಲ ಹೇಳ್ತೀನಿ, ನೃಸಿಂಹ ಗಾಯತ್ರಿ ಮಂತ್ರ ಅಂತ ಇರುತ್ತೆ. ಆ ಮಂತ್ರವನ್ನು ಪ್ರತಿದಿನವೂ 108 ಬಾರಿ ಜಪ ಮಾಡುವುದರಿಂದ, ದೇವಸ್ಥಾನಗಳಿಗೆ ಎಳ್ಳು ಮತ್ತು ತೆಂಗಿನಕಾಯಿ ದಾನ ಮಾಡುವುದರಿಂದ ನಿಮಗೆ ಮತ್ತಷ್ಟು ಶುಭ ಫಲಗಳು ನೀಡುತ್ತೆ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.